ಸೊ ಇವತ್ತು ನಾನು ಇನ್ನೊಂದು ಜೇನು ಕುಟುಂಬ ಹಿಡಿಲಿಕ್ಕೆ ಬಂದಿದ್ದೇನೆ. ಈ ಜೇನು ಕುಟುಂಬ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ರಸ್ತೆ ಬದಿಯಲ್ಲಿ ಒಂದು ಮರ ಇತ್ತು. ಅದು ಮಳೆಗೆ ಕುಂಬಾಗಿ ಅದು ಅದರ ಒಳಗಡೆ ಪೊಟ್ರೆ ಒಳಗಡೆ ಮಾಟೆ ಆಗಿದೆ. ಹಾಗಾಗಿ ಅದು ಕಟ್ಟಾಗಿ ಬಿದ್ದಿತ್ತು. ಅದನ್ನು ಇಲ್ಲಿ ತುಂಡು ಮಾಡಿ ಹಾಕಿದ್ದಾರೆ. ಈಗ ಈ ತುಂಡು ಅಲ್ಲಿ ಒಂದು ಭಾಗ ಇದೆ, ಇಲ್ಲೊಂದು ಭಾಗ ಇದೆ, ಅದರಲ್ಲೂ ಜೇನು ಇದೆ, ಇದರಲ್ಲೂ ಜೇನಿದೆ. ಹಾಗಾಗಿ ಅದನ್ನು ಎರಡನ್ನೂ ಸಹ ನಾವು ಹಿಡಿದು ಹಿಡಿದು ಪೆಟ್ಟಿಗೆಗೆ ಹಾಕ್ತಾ ಇದ್ದೇನೆ ನಾನು. ಆ ಪೆಟ್ಟಿಗೆಗೆ ಹಾಕೋದ ಪೂರ್ತಿ ವಿಡಿಯೋ ನಿಮಗೆ ತೋರಿಸ್ತೇನೆ, ನೋಡ್ತಾ ಇರಿ, ಬನ್ನಿ. ಇದರಲ್ಲೊಂದು ಜೇನು ಕುಟುಂಬ ಇದೆ ಹೂವಲ್ಲಿ. ಆಮೇಲೆ ಇಲ್ಲಿ ಬನ್ನಿ, ಇಲ್ಲಿ ಬಂದರೆ ಇಲ್ಲಿ ಕೂಡ ಇದೆ. ನಾನು ವ್ಯವಸ್ಥೆ ಮಾಡಿದ್ದೇನೆ, ಈಗ ಎಲ್ಲ ತೊಗೊಂಬಂದಿದ್ದೇನೆ, ನೋಡುವ. ನೋಡಿ, ಅಲ್ಲಿ ಹೋಲ್ ಕಾಣ್ತಾ ಇದೆಯಲ್ಲ, ಆ ಹೋಲ್ನೊಳಗಡೆ ಕೂಡ ಜೇನು ಕುಟುಂಬ ಇದೆ. ಒಂದೇ ಮರದಲ್ಲಿ ಮೂರು ಜೇನು ಕುಟುಂಬ ಇದೆ. ತೋರಿಸ್ತೇನೆ ನೋಡಿ, ಒಳಗಡೆ ನೋಡಿ ಜೇನು ಕಾಣ್ತಾ ಇದೆ ನಿಮಗೆ. ಇದು ಜೇನು ಕುಟುಂಬ. ಈಗ ಏನು ಮಾಡೋದು ಅಂತೇಳಿ ಇದನ್ನು ಈಗ ಅದಕ್ಕೊಂದು ಜಾಗ ಬೇಕು, ಅದನ್ನೀಗ ಹಿಡಿದು ಪೆಟ್ಟಿಗೆಗೆ ಹಾಕ್ತೇನೆ. ನೋಡಿ, ಇಲ್ಲಿ ಎರಡು ಪೆಟ್ಟಿಗೆ ಇದೆ. ನೋಡಿ ನೋಡಿ ಸ್ನೇಹಿತರೆ, ಈ ಒಂದು ಪೊಟ್ರೆಯಲ್ಲಿ ಇದೆ. ಇಷ್ಟು ದೊಡ್ಡ ಮರದಲ್ಲಿ ನೋಡಿ, ಇಷ್ಟು ದೊಡ್ಡ ಮರದಲ್ಲಿ ಈ ಪೊಟ್ರೆಯಲ್ಲಿ ಬರೀ ನೊಣ ಇದೆ. ಅಂದರೆ ಈ ಅದು ಎರಿಯೆಲ್ಲ ಆ ಇದರಲ್ಲಿದೆ, ಪೊಟ್ರೆಯಲ್ಲಿದೆ. ಈಗ ನಾನು ಇದನ್ನು ಹಿಡಿದು ಈ ಪೆಟ್ಟಿಗೆ ಹಾಕ್ತೇನೆ. ನಮ್ಮ ಸತೀಶಣ್ಣವರು ಹೇಳಿ ಕರೆದಿದ್ದಾರೆ, ನಾನು ಈಗ ಹಿಡಿತೇನೆ. ಬೋರ್ಮಂಡೆ ಕಾಕ ಇದ್ದಾರೆ ಇಲ್ಲಿ, ಡಾಕ್ಟರ್ ಬ್ರೋ. ಅಣ್ಣ
ಮತ್ತೆ
ದಿಲ್ಲ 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 ಅಂದಾಜಿ
ಏತು?
ಕೊಡೋರ ಕೊಡೋರ
ಸ್ವಲ್ಪ ಮೈಲೇಜ್ ಉಂಟು.
ಬೈದಿಲ್ಲ ಬೈದಿಲ್ಲ ಸುಮಾರು ಮಾಡ ಒಮ್ಮ ಕೆಲೆಂಜಿ ಮಾಡ ಉಂಡಿ ಎತ್ತು ನೋಡಿ, ತುಂಬ ಬಲಿಷ್ಠ ಕುಟುಂಬ ಇದರಲ್ಲಿ ನೊಣ ಎಷ್ಟಿದೆ ನೋಡಿ. ಕೈ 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 ಎಂತ ಗೊತ್ತಪ್ಪ, ಸುಮಾರು ಸೈಜ್ ಹ್ಞೂ ಉಪ್ಪಾಡ ಅಂಚನೆ ನೂರೊಂದಿಲ್ಲ ಗೇಟು ದುಪ್ಪುಗನ. ಹ್ಞೂ ಅದು ಫೋನ್ ಇಲ್ಲತ್ತ. ಓಕೆ, ಚೂರು ಬಿರೋಣ. ಹಾಂ, ತೂಕ ದಾದಾ ಬಂದುಕ. ಹ್ಞೂ ಹೊಲ್ತ ಹೊಲ್ತು ಹೊಲ್ತು ಕೊಡಲ್ಲ ಕೆಳಂಜನ್ ಬ್ರೋ ಅವರ ತಿರ್ಪಲೆ ಅವಳು ಮಿತ್ತೆ
ಹ್ಞೂ ಮೂಳೆ ಕೊಡು, ಮೂಳೆ ಮೂಳೆ ಕೊಡು, ಮೂಳೆ ಕೊಡು, ನಾನು ಹೋಗೋಣ.
ಒಲ್ಲ ರಾಣಿ ತಿಂಡ ಹೋಬುಜಿ ಅಂಚ ಜಾಸ್ತಿ ದಿನ ಮಿತ್ತೆ ಬಾರ್ಗ ಕಾತರ ಇಜ್ಜಿ ಕಾಪರ ಜೊತೆ ಕಾಪಾಡು ನಿಜ ಇನ್ನೇ ಜಾಸ್ತಿ ಉಂಡು.
ಮೂಳೆ
ರಾಣಿ ಕೆಳಂಜಿಲ ಆತನು.
ಹ್ಞೂ
ಹಾಂ ಇಂಕಿಲ್ ಬರ್ತೀರಿ ಗಾರಿ ಎನ್ನ ಮೋನೆ ದೋಜಿನ. ಹಾಂ ರಾಣಿ ಬೋರ್ಡು ಗೇಟ್ ಬರ್ಲಿ ಗೇಟ್ ಬರ್ಲಿ ಗೇಟ್ ಬರ್ಲಿ ರಾಣಿ ಬೋರ್ಡು ರಾಣಿ ಬೋರ್ಡು ರಾಣಿ ತೀಯನ್ ರಾಣಿ ಬೋರ್ಡು ಅಲ್ಲೇ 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 ನಮ್ಮ ಬರೋ ಬ್ರೋ ಒಂಚೂರು ಝೂಮ್ ಅಲ್ಪ. ರಾಣಿ ಪೋಯಿನ ಬೆರಿಕೆ ಪೂರ ಕೆಳಂಜಿ ಪೋ ನೋಡಿ. ರಾಣಿ ಒಳಗಡೆ ಹೋಯ್ತು. ಈಗ ನೋಡಿ ನೊಣಗಳು ಹೇಗೆ ಹೋಗ್ತಾ ಇದೆ ನೋಡಿ. ರಾಣಿ ಬೋರ್ಡು ರಾಣಿ ಬೋರ್ಡು ಸಸನ ದಾನು ಬರ್ಲಿ ಗೇಟ್ ಬರ್ಲಿ ಗೇಟ್ ಬರ್ಲಿ. ಹಾ
ನೀರ್ನ ವಾಸಿ.
ಗೇಟ್ ಬಾರ್ಗ ಈ ಥರ ಆಯ್ತು
ಹೆಂಚು ಬರು
ಅವು ತಾಗುನ ತುಲೆ ಹೋಗ್ಬರೋದಿಲ್ಲ. ಈ ರಾಣಿ ಈತದ್ದು ಮಾರ್ರೆ.
ಫೋಟೋ ಉಲಾಯಿ.
ಹಾ ಫೋನ್ ಫೋನ್ ಕ್ಲೀನ್ ತೀಯನ್ ನನ್ನ ಮಂಡೆ ನನ್ನ ದಪ್ಪ ರಜ್ಜಿ ಮೂಲು ಕೈ ಬಾಡ್ರಜ್ಜಿ ಆಡೆ ಬೋಂಡ್ ನಾನು ಮೂಲು ಬರ್ಪಂಡ ನೆಕ್ಕೊಂಜಿ ನಿರೇಲ್ಗಿದಲ್ಲ ಕಣಲ್ಲಿ
ಪಾಸ್. ನಾನು ನಾನು ಅದೇ ಒನ್ ನಾನು ಮೂಲಿ.
ನೀವೆಲ್ಲ ಬರ್ತು ಯಾರು ಬರ್ತಾರೆ?
ದೊಂಬು
ಅಲ್ಲ ನೀರೆಲ್ಲ ಇದೆ.
ಹೋಗಿ
ಮಡಲಿಜ್ಜ ಹೆಚ್ಚು ರಾಣಿ ಮಾರಿ ಈತದ್ದು ರಾಣಿ ಏನ ಐನೇ ಸೂಕು.
ತಪ್ಪು ತಪ್ಪುದಿಂದಲ್ಲ, ತಪ್ಪುದಿಲ್ಲ.
ಹಾ ಒಂದು ನನ್ನ ಫೋನ್ ಡಲ್ಲ ಕರೆ ಇದಕ್ಕೆ ಬರ್ಪ ಮಂಡೆ ಹೆಚ್ಚು ನನ್ನ ನೇ ದೀತ್ ಮಲ್ಲ ಇತ್ತಲ್ಲ.
Enough? Hey, bro. Excuse me.
ಎಲ್ಲ ಪೋಯಿ.
ಕೆಲಸ ಸಕ್ಸಸ್ ಆಗಿದೆ. ರಾಣಿ ಇಲ್ಲಿ ಬಿಟ್ಟಾಗ ಒಳಗಡೆ ಹೋಯ್ತು. ರಾಣಿ ಒಳಗಡೆ ಬಂದ್ರೆ ಟೆನ್ಷನ್ ಇಲ್ಲ. ಇನ್ನು ಬಾಕಿ ಉಳಿದ ನೊಣಗಳೆಲ್ಲ ಅದು ತನ್ನಷ್ಟಕ್ಕೆ ಬರ್ತವೆ. ಸೊ ಜೈ, thank you. ಒಂದು ಆಪರೇಷನ್ ಆಗಿದೆ, ಇನ್ನು ಎರಡು ಇದೆ ಬಾಕಿ ಆಪರೇಷನ್ ಮಾಡಲಿಕ್ಕೆ. ಆಪರೇಷನ್ ಸೆಕ್ಷನ್ ಪೇಷಂಟ್
ಅದೇ ಸತ್ತು
ನೋಡಿ, ನೊಣಗಳು ನೋಡಿ ಬೇಕಾ?
ಸತ್ತು
ಏಯ್
ಪ್ಯಾಂಟ್ ಕನ್ನದಾರೆ.
ಸ್ಟ್ಯಾಂಡ್ ಕಾಣಿದೆ. ನೂರೊಂದು ಜನ ಒಂದಲ್ಲ ನೂರು ಹೊತ್ತ
ಮತ್ತೆ ಬೆಟ್ಟು ಬೆಟ್ಟು ಹೋಗ್ತದೆ.
ನಾನು ಪಿದಾಡ್ದು
ಪಂಡರ ಜುಪ್ಪಟ್ ನೂರಂಡ ನೂರ ಓ ನೂರೇ ನಾವೊಂದು ಜಾನ್.
ಅದು ಕಮ್ಮಿ ಕಮ್ಮಿ ಹಾಕೊಂಡು
ಹಾಂ ಅಂದಿ ನೂರ ಯಾವೊಂದಿಜ್ಜಿ ಅಲ್ಲೇ.
ಅಂತ ಬೆತ್ತು ಬೆತ್ತು ಕಡ್ಡಿ ಬೇಕು ಹೇಳಿ.
ಹಾಂ, ರಾಣಿ ಬಂದಾಗ ಬೇರೆ ಬರ್ಪ ಅದೇ
ಹ್ಞೂ
ನೋಡ ಒಯ್ಕ್ ಹೊರ್ರಂಡ ಹೌದು.
ತುಬಿಕ ಇತ್ತೆ ಚೂರು ಗಲಿಬಿಲಿ ಆಯ.
ಹ್ಞೂ ಹ್ಞೂ
ಹ್ಞೂ ಗಲಿಬಿಲಿ ಅಣ್ಣ ತೊಂದರೆ ರಾಣಿ ಜೊತೆ ಕೊಂಡಲ್ಲ ಬೇರೆ ಬರ್ಪುಂಡು ಇಡೀ.
ಈಗ ಗೊತ್ತಿದೆ.
ಹ್ಞೂ ಗೊತ್ತಿದ್ದಂದು ಆನ್ ಕೆಲಜಿ ಮಾತ್ರ ಪೋಬುಜಿ ಮಲ್ಲೆ ಜಾನ್ ಕೆಲಜಿ ಪೋಯ್ತಿಂದಲ್ಲ.
ಹ್ಞೂ
ಪೋಲೆ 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 ಪೋಲೆ.
ಮತ್ತೆ ಕಡೆ ಕಮ್ಮಿ ಆಗೋದು ಅವನು
ಹ್ಞೂ ನನ್ನ ಬರ್ಪಂದು ಮಿತ್ತಲೆ ಬರೋದಿಲ್ಲ ಬರಡ ಬೈ. ನೋಡಿ, ಇದು ಗಂಡು ನೊಣ ಕಾಣ್ತಾ ಇದೆಯಾ? ಇದೇ ಗಂಡು ನೊಣ. ರಾಣಿಗೆ ಬೇಕಾ ಖಾಲಿ ರಾಣಿ ಜೊತೆ ಇದು ಮೇಟ್ ಆಗ್ಲಿಕ್ಕೆ ಮಾತ್ರ, ಬೇರೆ ಏನು ಕೆಲಸ ಮಾಡೋದಿಲ್ಲ. ಅದರಲ್ಲಿ ಇದ್ದ ಜೇನುತುಪ್ಪವನ್ನು ತಿಂದು ದಿನ ಖಾಲಿ ಮಾಡೋದಷ್ಟೇ, ದಿನ ಕಳೆಯೋದಷ್ಟೇ ಇದರ ಕೆಲಸ. ಸೊ ಇದು ಗಂಡು ನೊಣ. ಸೊ ರಾಣಿ ಈಗ ಹಿಡಿದಾಯ್ತು ನೋಡಿ. ಇಲ್ಲಿತ್ತು ಜೇನು ಕುಟುಂಬ. ಇಲ್ಲಿದ್ದಂಥ ಜೇನು ಕುಟುಂಬವನ್ನು ಕಷ್ಟಪಟ್ಟು ಮೆಷಿನಲ್ಲಿ ಕಟ್ಟು ಮಾಡಿ ಈಗ ರಾಣಿ ಒಳಗಡೆ ಹೋಗಿದೆ. ಹಾಗಾಗಿ ಎಲ್ಲ ಒಳಗಡೆ ಸೇರ್ತಾ ಇದೆ ನೋಡಿ. ಒಂದು ಡೀಲ್ ಮಾಡಿ ಆಯಿತು, ಇನ್ನೊಂದರಲ್ಲಿ ಆಪರೇಷನ್ಗೆ ರೆಡಿಯಾಗಿದೆ. ಇಲ್ಲಿ ನೋಡಿ, ಸ್ವಲ್ಪ ಧೂಳೆಲ್ಲ ಬಿದ್ದಿದೆ. ಇದು ಎರಿ ಕಟ್ಟಿದೆ, ಎರಿ ಕಟ್ತಾ ಇದೆ. ಒಂದು ಜೇನು ಕುಟುಂಬ ಹಿಡಿದಾಯಿತು, ನೀವು ನೋಡಿದ್ರಿ. ಈಗ ಇನ್ನೊಂದು ಕುಟುಂಬದ ಕಡೆಗೆ ಬಂದಿದೆ ನಾನು, ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು. ಇನ್ನು ಒಂದೊಂದು ಎರಿಯನ್ನು ತೆಗೆದು ಫ್ರೇಮ್ಗೆ ಕಟ್ಟಿ ಅದನ್ನು ಜೇನನ್ನು ಹಿಡಿದು ಹಾಕ್ತೇವೆ. ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದಾರಾ ಮರೆಯದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸತೀಶ್ ನನಗೆ ಸಪೋರ್ಟ್ ಮಾಡಿ.
ಕಬ್ರ ಬ್ರಹ್ಮ.
ಯಾವ ಯಾವ ಬ್ರೋ? ಹೌದಾ?
ಸತೀಶನ್ ಅಂದ್ರೆ ಇವರೇ ನೋಡಿ.
ಹುಳಿ
ಇರ್ನ.
ಹುಲಿ ಅಲ್ಪ ಹುಲಿ ಅಣ್ಣ ಓಲ್ದಿಯಾರ್ ಹುಲಿ ಅದು.
ಓಡಿಲ್ಲ ಇದೆ.
ಅವು ಅದರಂಡತೆ.
ಹ್ಞೂ ಫ್ರೇಮ್ ಕಟ್ಟಲ ಬಲ್ಲು.
ಒಂದು.